ಫ್ರೆಂಡ್ಸ್ ನಮಸ್ತೆ ಎಲ್ರಿಗೂ. ಇವತ್ತಿನ ಕಾಂಬಿನೇಷನ್ ವಿಡಿಯೋ ರಿಕ್ವೆಸ್ಟಲ್ಲಿ ಮೊದಲನೇ ರಿಕ್ವೆಸ್ಟು ಸಂತೋಷ್ ಹಾಗೂ ರಗೇಶ್ವರಿ ಅವರು ನನಗೆ ಕಮೆಂಟ್ ಮಾಡಿ ಗರ್ಲ್ ಬೇಬಿ ಹೆಸರು ಕೇಳಿದ್ರು. ಸೊ ಬನ್ನಿ ನೋಡೋಣ. ಸಂತೋಷ್ ಹಾಗೂ ರಾಗೇಶ್ವರಿ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಹೆಣ್ಮಗು ಹೆಸರು ರಕ್ಷಾ, ಸರಿತಾ, ರಶ್ಮಿಕಾ ಹಾಗೂ ರಕ್ಷಿತಾ. ಇವತ್ತಿನ ಎರಡನೇ ರಿಕ್ವೆಸ್ಟ್ ಬಂದು ಯೋಗೇಶ್ ಹಾಗೂ ಬಿಂದವರು ನನಗೆ ಕಮೆಂಟ್ ಮಾಡಿಬಿಟ್ಟು ಗರ್ಲ್ ಬೇಬಿ ಹೆಸರು ಕೇಳಿದರು. ಯೋಗೇಶ್ ಹಾಗೂ ಬಿಂದವ್ರ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಹೆಣ್ಮಗು ಹೆಸರು ಯೋಬಿತಾ, ಶಬರಿ, ಶಾಲಿನಿ ಹಾಗೂ ಯೋಗಿತಾ. ಫ್ರೆಂಡ್ಸ್, ನಿಮ್ಗೆ ಕೂಡ ಇದೇ ರೀತಿ ಕಾಂಬಿನೇಷನ್ ನೇಮ್ ಬೇಕಿದ್ದರೆ ನೀವು ಮಾಡಬೇಕಾಗಿರೋದಷ್ಟೇ ಕಪಲ್ಸ್ ನೇಮ್ ಜೊತೆಗೆ ಯಾವ ಮಗು ಹೆಸರು ಬೇಕು ಅಂತ ಕಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನಿಮ್ಗೆ ಕೇಳಿದಂತಹ ವಿಡಿಯೋ ರಿಕ್ವೆಸ್ಟ್ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ಮೂರನೇ ರಿಕ್ವೆಸ್ಟ್ ಬಂದು ಶ್ರೀಶೀಲ್ ಹಾಗೂ ವಿಜಯಲಕ್ಷ್ಮಿಯವರು ಕಮೆಂಟ್ ಮಾಡಿ ಹೆಣ್ಮಗು ಹೆಸರು ಕೇಳಿದರು. ವಿಜಯಲಕ್ಷ್ಮಿ ಹಾಗೂ ಶ್ರೀಶೈಲ್ ಅವರ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಹೆಣ್ಮಗು ಹೆಸರು ವಿಶ್ರುತ, ಕ್ಷಿತಿಜ, ಶಮಿತಾ ಹಾಗೂ ಶರ್ಮಿಳಾ. ಪ್ರಸನ್ನ ಹಾಗೂ ತನುಶ್ರೀ ಅವರು ನನಗೆ ಕಮೆಂಟ್ ಮಾಡಿ ಗಂಡ್ಮಕ್ಳ ಹೆಸರು ಕೇಳಿದರು. ಪ್ರಸನ್ನ ಹಾಗೂ ತನುಶ್ರೀ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಗಂಡ್ಮಕ್ಳ ಹೆಸರು ಪ್ರತಾಪ್, ತರಣ್, ಪ್ರತೀಕ್ ಹಾಗೂ ಅಥರ್ವನ್. Thank you, ಧನ್ಯವಾದಗಳು.